Hello everyone, welcome back to my YouTube channel. Bigg Boss ಮನೆಗೆ ವೈಲ್ಡ್ ಕಾರ್ಡ್ ಆಗಿ ಕಾಲಿಟ್ಟ ಮೂವರು ಸ್ಪರ್ಧಿಗಳು ರಘು, ರಿಷಾ ಮತ್ತು ಸೂರಜ್ ಸಿಂಗ್. ಆದರೆ ಇವರಲ್ಲಿ ಇಬ್ಬರ ಮಧ್ಯೆ ಈಗ ತೀವ್ರ ಪೈಪೋಟಿ. ಹೌದು, ರಘು ಹಾಗೂ ರಿಷಾ ನಡುವೆ ನಡೀತಿದೆ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ಸಿ ಟಾಸ್ಕ್. ಬಿಗ್ ಬಾಸ್ ಮನೆ ಈಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಮನೆಗೆ ಹೊಸ ಸ್ಪರ್ಧಿಗಳ ಎಂಟ್ರಿ ಬಳಿಕ ಆಟದ ರಸಪ್ರಶ್ನೆ ಇನ್ನೂ ರೋಚಕವಾಗಿದೆ. ವೈಲ್ಡ್ ಕಾರ್ಡ್ ಆಗಿ ಬಂದ ಈ ಮೂರು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿದ ಪವರ್ ಕಾರ್ಡ್ ಟಾಸ್ಕ್ ಎಲ್ಲರ ಗಮನ ಸೆಳೆದಿದೆ. ಬಿಗ್ ಬಾಸ್ ಹೇಳಿದ್ದು, ಈ ಪವರ್ ಕಾರ್ಡ್ ತೆಗೆದುಕೊಂಡ್ರೆ ನೇರವಾಗಿ ಕ್ಯಾಪ್ಟನ್ಸಿ ಅಭ್ಯರ್ಥಿ ಆಗಬಹುದು, ಆದರೆ ನಿಮ್ಮ ತಂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ ಎಂದು. ಹೀಗಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಸುಲಭವಾಗೇನಿರಲಿಲ್ಲ. ಆದರೆ ರಘು ಮತ್ತು ರಿಷಾ ಇಬ್ಬರು ತಮ್ಮ ಆಟದ ಧೈರ್ಯ ತೋರಿಸಿ ಪವರ್ ಕಾರ್ಡ್ ಕೈಗೆತ್ತಿಕೊಂಡ್ರು. ಸೂರಜ್ ಮಾತ್ರ ನಾನು ನನ್ನ ತಂಡಕ್ಕಾಗಿ ಆಡ್ತೀನಿ ಅಂದಿದ್ದಾರೆ. ತದನಂತರ ಸೂರಜ್ ತಂಡ ಟಾಸ್ಕ್ನಿಂದ ಸೋತು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಬಿದ್ದಿದ್ದಾರೆ. ಇದರ ಅನುಸಾರ ರಘು ಮತ್ತು ರಿಷಾ ಇಬ್ಬರು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಾಲಿಟ್ಟಿದ್ದಾರೆ. ಆದ ನಂತರ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಘೋಷಿಸಿದ್ದಾರೆ. ಕತ್ತಲ ಕೋಣೆಯಲ್ಲಿ ನಡೆಯುವ ಕಠಿಣ ಚಾಲೆಂಜ್. ಕತ್ತಲ ಕೋಣೆಯಲ್ಲಿ ಹಗ್ಗಗಳ ಮಧ್ಯೆ ನುಗ್ಗಿ ತಮ್ಮ ಹೆಸರನ್ನು ಜೋಡಿಸುವ ಕಠಿಣ ಟಾಸ್ಕ್ ಒಂದನ್ನು ನೀಡಿದ್ದಾರೆ. ಹಾಗಾಗಿ ಇಬ್ಬರೂ ಕೂಡ ಟಾಸ್ಕ್ ಆಡಲು ರೆಡಿಯಾಗಿದ್ದಾರೆ. ಎಲ್ಲರಿಗೂ ಕಾಡುವ ಪ್ರಶ್ನೆ ಒಂದೇ, ರಘು ತನ್ನ ಆಕ್ರಮಣ ಶೈಲಿಯಿಂದ ಗೆಲ್ತಾನಾ ಅಥವಾ ರಿಷಾ ತನ್ನ ಶಾಂತವಾದ ಆಟದಿಂದ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗ್ತಾರಾ? ನಿಮ್ಮ ಊಹೆ ಏನು? ಕಮೆಂಟ್ನಲ್ಲಿ ಹೇಳಿ. ಇಂದಿನ ಎಪಿಸೋಡ್ನಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.